ಹಾಯ್ ಆಲ್, ಅಸ್ಸಲಾಮು ಅಲೈಕುಮ್. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಶಮೀಮ್. ನಾನಿವತ್ತು ಒಂದು ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಬಂದಿದ್ದೇನೆ. ನನ್ನ ವಿಡಿಯೋ ಥಂಬ್ನೇಲ್ ನೋಡಿದಾಗಲೇ ನಿಮಗೆಲ್ಲ ಗೊತ್ತಾಗಿರಬಹುದು ನಾನು ಯಾವುದರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. So welcome to my YouTube channel. ಬನ್ನಿ, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಅರೆ, ಇವರೇನು ಇಸ್ಲಾಮಿಕ್ ಚಾನಲ್ ಅಂತ ಹೇಳಿ ಇಂಥ ವಿಡಿಯೋ ಮಾಡ್ತಾ ಇದ್ದೀರಿ ಅಂದ್ಕೊಂಡ್ರ? ನನ್ನಿಂದ ಏನು ಉಪಕಾರ ಮಾಡಲಿಕ್ಕಾಗಿಲ್ಲ ಅಂದರೂ ಏನಾದರೂ ಒಂದು ಒಳ್ಳೆ ಉಪಯೋಗವಾಗುವಂತಹ ವಿಷಯವನ್ನು ಶೇರ್ ಮಾಡಿ ನನ್ನಿಂದ ಯಾರಿಗಾದರೂ ಒಬ್ಬರಿಗೆ ಒಳ್ಳೆಯದಾದರೆ ಅದರಿಂದ ಏನೋ ಒಳ್ಳೆಯದನ್ನು ಮಾಡಿದ್ದೀನಿ ಅನ್ನೋ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಅದು ಒಂದು ಒಳ್ಳೆ ಕೆಲಸ ಅಲ್ವಾ? ಸೊ ಬನ್ನಿ ನೋಡುವ ಈ ಉಜ್ವಲ ಯೋಜನೆಯ ಗ್ಯಾಸ್ ಸಿಲಿಂಡರನ್ನು ಹೇಗೆ ಪಡ್ಕೊಳ್ಳೋದು ಅಂತ. ಯಾರೆಲ್ಲ ಮಹಿಳೆಯರು ಉಚಿತವಾಗಿ ಗ್ಯಾಸ್ ಸಿಲಿಂಡರನ್ನು ಪಡೆದುಕೊಂಡಿಲ್ಲ ಅಂಥವರಿಗೆಲ್ಲ ಕೇಂದ್ರ ಸರ್ಕಾರದಿಂದ ಉಚಿತವಾಗಿ ಸಿಲಿಂಡರನ್ನು ಕೊಡ್ತಾ ಇದ್ದಾರೆ. ನೀವು APL ಕಾರ್ಡನ್ನು ಹೊಂದಿದ್ರೆ ನಿಮಗೆ ಇದೊಂದು ಗುಡ್ ನ್ಯೂಸ್ ಆಗಿದೆ. ಯಾಕಂದರೆ ನೀವು ಕೂಡ ಫ್ರೀ ಆಗಿ ಸಿಲಿಂಡರನ್ನು ಪಡೆದುಕೊಳ್ಳಬಹುದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡುವ. ಮೊದಲನೆಯದಾಗಿ, ಪ್ರಧಾನಮಂತ್ರಿಯವರು ಉಜ್ವಲ ಯೋಜನೆಯ ಅಡಿಯಲ್ಲಿ ಉಚಿತವಾಗಿ ಸಿಲಿಂಡರನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೂ ಬಹಳಷ್ಟು ಸಾಮಗ್ರಿಗಳನ್ನು ಕೊಡ್ತಾ ಇದ್ದಾರೆ. ಅದೆಲ್ಲ ಯಾವುದು ಅಂದರೆ ಫುಲ್ ಸಿಲಿಂಡರ್, ಒಂದು ಸ್ಟವ್, ಒಂದು ರೆಗ್ಯುಲೇಟರ್, ಅದಕ್ಕೊಂದು ಬುಕ್, ಹೀಗೆ. ಈ ಉಜ್ವಲ ಯೋಜನೆಗೆ ನಾವು ಹೇಗೆ ಅರ್ಜಿ ಹಾಕೋದು ಅಂತ ಕೇಳುವುದಾದರೆ ಜಾಸ್ತಿ ಏನು ಮಾಡೋ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಹತ್ತಿರದ HP gas, Indian gas, Bharat gas ಈ ಥರದ ಗ್ಯಾಸ್ ಸೆಂಟರ್ಗೆ ಹೋಗಿ ಅಲ್ಲಿ ಇರುವಂಥ ಏಜೆನ್ಸ್ ಹತ್ತಿರ ಹೋಗಿ ನಮಗೆ ಉಜ್ವಲ ಯೋಜನೆ Free Cylinder ಬೇಕಾಗಿದೆ ಅಂತ ತಿಳಿಸ್ಬೇಕು. ಅದಕ್ಕೆ ಬೇಕಾಗಿರುವಂತಹ ನಿಮ್ಮ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಪಾಸ್ಬುಕ್ ಮತ್ತು ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವಂತಹ ಫೋನ್ ನಂಬರ್ ಬೇಕಾಗುತ್ತೆ. ಅದರ ಜೊತೆ ನಿಮ್ಮದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ. ಈಗಾಗಲೇ ಈ ಯೋಜನೆಯ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಶುರು ಆಗಿರೋ ಕಾರಣ ಯಾರ ರೇಷನ್ ಕಾರ್ಡ್ನಲ್ಲಿ ಗ್ಯಾಸ್ ಸಿಲಿಂಡರ್ ಲಭ್ಯವಿಲ್ಲವೋ ಅವರು ಈ ಫ್ರೀ ಯೋಜನೆಯನ್ನು ಸದುಪಯೋಗಪಡಿಸಿಕೊಳ್ಳಿ. ಇದರ ಜೊತೆ ನಿಮ್ಮ ಬ್ಯಾಂಕ್ ಖಾತೆಗೆ ಗ್ಯಾಸ್ ಸಬ್ಸಿಡಿ ಅಂತ ಒಂದಿಷ್ಟು ಹಣ ಕೂಡ ಜಮಾ ಆಗುತ್ತೆ. ಸೊ ಎಲ್ಲರೂ ಈ ಸರ್ಕಾರ ಕೊಟ್ಟಿರುವಂತಹ ಉಪಯೋಗವನ್ನು ಸದುಪಯೋಗಪಡಿಸಿಕೊಳ್ಳಿ. ನಿಮ್ಮ ration card, Aadhaar card, bank passbook ಮತ್ತು ನಿಮ್ಮ ರೇಷನ್ ಕಾರ್ಡ್ನಲ್ಲಿರುವಂತಹ ಫೋನ್ ನಂಬರ್ ಇದನ್ನೆಲ್ಲ ನಿಮ್ಮ ಗ್ಯಾಸ್ ಸೆಂಟರ್ಗೆ ತೆಗೆದುಕೊಂಡು ಹೋಗಿ ಮತ್ತು ಅರ್ಜಿಯನ್ನು ಸಲ್ಲಿಸಿ ಹಾಗೂ ಉಚಿತ ಗ್ಯಾಸ್ ಸಿಲಿಂಡರನ್ನು ಪಡೆದುಕೊಳ್ಳಿ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಮತ್ತು ಈ ವಿಡಿಯೋ ನಿಮಗೆ ಏನಾದರೂ ಇನ್ಫಾರ್ಮೇಟಿವ್ ಅನಿಸಿದರೆ ಒಂದು ಲೈಕ್ ಕೊಡಿ. ಜಜಾಕಲ್ಲಾಹು ಖೈರ್.